ಹದ್ದುಬಸ್ತಿನಲ್ಲಿದ್ದ ನಿಯಮಬದ್ಧವಾಗಿ ಫಾರ್ಮ್ ಐವತ್ಮೂರು ಮತ್ತು ಐವತ್ತೇಳರ ಅಡಿಯಲ್ಲಿ ಅರ್ಜಿ ಸಲ್ಲಿಸಿದ್ದ ರೈತರಿಗೆ ನಾನು ಶಾಸಕನಾಗಿದ್ದ ಅವಧಿಯಲ್ಲಿ ತಾಲೂಕಿನಲ್ಲಿ ಹಕ್ಕುಪತ್ರ ವಿತರಣೆ ಮಾಡಿದ್ದೇನೆ. ಆದರೆ ಇತ್ತೀಚಿನ ದಿನದಲ್ಲಿ ಮೂಲ ರೈತರಿಗೆ ಕಿರುಕುಳ ನೀಡುತ್ತಾ ಖಾತೆ ಮಾಡಿಕೊಡದೆ ರೈತರಿಗೆ ವಂಚಿಸುತ್ತಿದ್ದಾರೆ ಹಾಗೂ ಹಣ ಕೊಟ್ಟವರಿಗೆ ಜಮೀನು ಮಂಜೂರು ಮಾಡುತ್ತಾ ವ್ಯಾಪಾರಕ್ಕೆ ಇಳಿದಿದ್ದಾರೆ ಅಂತ ಮಾಜಿ ಶಾಸಕ ಸುರೇಶ್ ಗೌಡ ಅವರು ನಾಗಮಂಗಲ ದರಖಾಸ್ತು ಕಮಿಟಿಯ ವಿರುದ್ಧ ವಾಗ್ದಾಳಿ ನಡೆಸಿದರು. ದರಖಾಸ್ತು ಕಮಿಟಿಯ ಕಡತಗಳನ್ನು ವಿಚಾರಣೆ ನೆಪದಲ್ಲಿ ಪೆಟ್ಟಿಗೆಯಲ್ಲಿಟ್ಟು ಬೀಗ ಹಾಕಿ ಹಣ ನೀಡಿದವರಿಗೆ ಮಾತ್ರ ಖಾತೆ ಮಾಡಿಕೊಡುತ್ತಿದ್ದಾರೆ ಹಾಗೂ ಹಲವಾರು ಹಳೆ ಫೈಲ್ಗಳನ್ನು ತಿದ್ದುಪಡಿ ಮಾಡಿ ರೈತರಿಗೆ ವಂಚಿಸುತ್ತಿದ್ದಾರೆ. ಈ ಸಂಬಂಧ ಪರಿಶೀಲನೆ ನಡೆಸುತ್ತಿದ್ದು ಶೀಘ್ರದಲ್ಲೇ ತಕ್ಕ ಪಾಠ ಕಲಿಸಲಾಗುತ್ತೆ ಅಂತ ಎಚ್ಚರಿಕೆ ನೀಡಿದರು.
ನಾಗಮಂಗಲ ತಾಲೂಕಿನಲ್ಲಿ ನೀವು ನೋಡಿದ್ದೀರಾ, ಸುಮಾರು ಫಾರಂ ನಂಬರ್ ಐವತ್ತು ಐವತ್ತ್ಮೂರರಲ್ಲಿ ಯಾರ್ಯಾರು ಪೊಸಿಷನ್ ಇದ್ದಾರೆ, ಯಾರ್ಯಾರು ಅರ್ಜಿ ಹಾಕಿದ್ದಾರೆ, ಅಷ್ಟು ಜನಕ್ಕೆ ನಾವು ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ನಾವು ಅವರು ನ್ಯಾಯಯುತವಾಗಿ ಒಂದು ನ್ಯಾಯವನ್ನು ಕಲ್ಪಿಸಿದ್ದು, ಹಲವಾರು ಜನಗಳಿಗೆ ಹಕ್ಕುಪತ್ರಗಳನ್ನ ಕೊಟ್ಟಿದ್ದು. ಇವತ್ತು ಅವನ ಆರ್ ಟಿ ಸಿ ಮಾಡೋಕ್ಕೆ ಬರ್ತಾ ಇಲ್ಲ, ಹಕ್ಕುಪತ್ರಗಳನ್ನ ಇಶ್ಯೂ ಮಾಡೋಕ್ಕೆ ಬರ್ತಾ ಇಲ್ಲ, ಪೆಟ್ಟಿಗೆಯಲ್ಲಿ ಬೀಗ ಹಾಕೊಂಡು ಬೀಗ ಹಾಕೊಂಡು ವ್ಯಾಪಾರ ಶುರು ಮಾಡಿದ್ದಾರೆ. ಅದು ಎಲ್ಲಿಗೆ ಹೋಗ್ತಾ ಅಂತ ನಾವು ವಾಚ್ ಮಾಡ್ತಾ ಇದ್ದೀವಿ, ನೋಡ್ತೀವಿ. ತನಿಖೆ ಮಾಡ್ಕೊಳ್ಳಿ, ತನಿಖೆ ಸಿ ಬಿ ಐ ತನಿಖೆ ಬೇಕಾದರೆ ಮಾಡ್ಕೊಳ್ಳಿ, ನಾನೇನು ನಾನು ಸ್ವಂತಕ್ಕೆ ಯಾವುದು ಮಾಡ್ಕೊಂಡಿಲ್ಲ. ಆದರೆ ಇಲ್ಲಿರ್ತಕ್ಕಂಥ ರೈತರಿಗೆ ಮಾಡ್ತಾ ಇರ್ತಕ್ಕಂಥ ದ್ರೋಹ, ಅನ್ಯಾಯ ಇವತ್ತು ಕರಡಳ್ಳಿ ಒಂದರಲ್ಲೇ ಯಾವ ಯಾವತ್ತು ಯಾವುದೋ ಕಾಲದಲ್ಲಿ ಅದು ದರಖಾಸ್ತಲ್ಲಿ ಅವ್ರಿಗೆ ಸ್ಯಾಂಕ್ಷನ್ ಆಗಿರ್ತದೆ, ಎತ್ತು ಕಟ್ಬಿಟ್ಟು ಹಳೆ ಹಳೆ ಡೇಟ್ ಹಾಕಿ ಎಪ್ಪತ್ತನೇ ಇಸ್ವಿ ಡೇಟ್ ಹಾಕಿ ತಿದ್ದಿತಾರೆ, ನಾವು ನೋಡ್ತಾ ಇಲ್ವಾ? ಅದೆಲ್ಲ ಇದೆ. ಇದಕ್ಕೆ ಕಾಲುವೆ ಉತ್ತರ ಕೊಡ್ತದೆ. ಮುಂದಿನ ದಿನಗಳಲ್ಲಿ ಅದು ಯಾರ್ಯಾರು ಯಾರೇ ತಪ್ಪು ಮಾಡೋದು ಅದನ್ನ ಅನುಭವಿಸ್ತಾರೆ. ಎಪ್ಪತ್ತನೇ ಇಸ್ವಿನ ತಿದ್ದಿಲಿ, ಎಂಬತ್ತನೇ ಇಸ್ವಿನ ತಿದ್ದಿಲಿ, ಕಳ್ಳ ಯಾವತ್ತಿದ್ರು ಕಳ್ಳ ಸಿಗಾಕೊಂಡೇ ಸಿಗಾಕೋತಾರೆ.
ಸರ್, ಜಿಲ್ಲಾ ಮಟ್ಟದಲ್ಲಿ ನಿಮ್ಮ ಸಂಸದರ ಜೊತೆ ಏನಾದ್ರು ಧ್ವನಿಗೂಡಿ.
ಅವ್ರ ಜೊತೆ ಮಾತಾಡ್ತೀವಿ. ಸೆಷನ್ ಮುಗಿದ ತಕ್ಷಣ ಅವರು ಸಹ ರಂಗಕ್ಕೆ ಇಳಿತಾರೆ. ಸೆಷನ್ ನಡೀತಾ ಇರೋದ್ರಿಂದ, ಇವಾಗ ಬಡ್ಜೆಟ್ ಸೆಷನ್ ನಡೀತಾ ಇರೋದ್ರಿಂದ ಸ್ವಲ್ಪ ಬ್ಯುಸಿ ಆಗಿರ್ತಾರೆ. ಮೊನ್ನೆ ಬರಬೇಕಿತ್ತು, ಶನಿ ಭಾನುವಾರ, ನಿನ್ನೆ ನಿನ್ನೆ ಬರಬೇಕಿತ್ತು. ಅವ್ರಿಗೆ ಸ್ವಲ್ಪ ಜ್ವರ ಬಂದಿದ್ದರಿಂದ ಸ್ವಲ್ಪ ಬಂದಿಲ್ಲ. ಮುಂದಿನ ವಾರದಲ್ಲಿ ಮೋಸ್ಟ್ಲಿ ಅವರು ಬರ್ತಾರೆ ಅಂತ ಕಾಣಿಸುತ್ತೆ.